ನಮಸ್ಕಾರ ವೀಕ್ಷಕರೇ, H T V news ಕನ್ನಡಗೆ ಸ್ವಾಗತ. ನಾನು ಅದ್ವಿಕಾ.
Elohim Laherai El Shaddai, Elohim Laherai El Shaddai, Elohim Laherai El Shaddai, Elohim Laherai El Shaddai.
ಹುಟ್ಟ್ಯಾನ ಕ್ರಿಸ್ತ ಗೋದಲಿಯಾಗ ಬಂಗಾರ ಯಾಕ ತಂದಿರೋ?
ಇದ್ದಾನ ಕ್ರಿಸ್ತ ತೊಟ್ಟಿಲ ಒಳಗ ಚಿನ್ನದ ಮನಸ ತನ್ನಿರೋ.
ಕಂದ ಕಣ್ಣಾಗೈತಿ, ಕಂದ ಎದೆಯಾಗೈತಿ,
ಮನಸೊಂದ ಮಾತ್ರ ತನ್ನಿರೋ.
ಹುಟ್ಟ್ಯಾನ ಕ್ರಿಸ್ತ ಗೋದಲಿಯಾಗ ಬಂಗಾರ ಯಾಕ ತಂದಿರೋ?
ಇದ್ದಾನ ಕ್ರಿಸ್ತ ತೊಟ್ಟಿಲ ಒಳಗ ಚಿನ್ನದ ಮನಸ ತನ್ನಿರೋ.
ತೊಟ್ಟಿಲ ಒಳಗ ಮಲಗಿಲ್ಲ ಯೇಸು, ಗುಡಿ ಕಡೆಗೆ ನಡೆದಾನ.
ಗೋದಲಿಯಾಗ ಕುಳಿತಿಲ್ಲ ಏಸು ಜನರೇ.
ನೀ ಬಂದಾಗ ಇರುತ್ತೇವ ಗುಡಿಯೊಳಗ, ಬಿಡುತ್ತೇವ ಹುಸಿ ಬದುಕ.
ಹುಟ್ಟ್ಯಾನ ಕ್ರಿಸ್ತ ಗೋದಲಿಯಾಗ ಬಂಗಾರ ಯಾಕ ತಂದಿರೋ?
ಇದ್ದಾನ ಕ್ರಿಸ್ತ ತೊಟ್ಟಿಲ ಒಳಗ ಚಿನ್ನದ ಮನಸ ತನ್ನಿರು.
ಆ ಆ ಆ ಆ
ನ್ಯಾಯವ ತರಬೇಕು ಈ ನಿನ್ನ ಜನಕ ಮತ್ತೊಮ್ಮೆ ನೀ ಬರುವಾಗ.
ಧರ್ಮಾವ ತರಬೇಕು ಈ ನಿನ್ನ ಜಗಕ ನನ್ ಸ್ವಾಮಿ ನೀ ಬರುವಾಗ.
ನೀ ಕೊಟ್ಟ ಮಾತನ್ನ ನಾವಿಂದು ಮರೆತೇವ, ಸತ್ಯವ ತೊರೆದೇವ.
ಸಿಟ್ಟಾಗ ಬೇಡ ಸ್ವಾಮಿ, ದೂರಾಗ ಬೇಡ ಸ್ವಾಮಿ, ಮತ್ತೊಮ್ಮೆ ನೀ ಬಂದಾಗ ಸತ್ಯವ ನುಡಿದೇವಾ, ಧರ್ಮವ ಕಲಿತೇವಾ. ಹುಟ್ಟ್ಯಾನ ಕ್ರಿಸ್ತ ಗೋದಲಿಯಾಗ ಬಂಗಾರ ಯಾಕ ತಂದಿರೋ?
ಇತ್ತಾನ ಕ್ರಿಸ್ತ ತೊಟ್ಟಿಲ ಒಳಗ ಚಿನ್ನದ ಮನಸ ತನ್ನಿರೋ.
ಕಂದ ಕಣ್ಣಾಗೈತಿ.
ಯೇಸು ಜನನದ ಪ್ರೇಮದ ಕಥನವ ಆಲಿಸಿ ಪ್ರೀತಿಯೊಳೆ. ಯೇಸು ಜನನದ ಪ್ರೇಮದ ಕಥನವ ಆಲಿಸಿ ಪ್ರೀತಿಯೊಳೆ. ಡಿಸೆಂಬರ್ ತಿಂಗಳಿನ ಇಪ್ಪತ್ತೈದನೇ ದಿನದಲ್ಲಿ ಮಧ್ಯರಾತ್ರಿ ದೇವಪುತ್ರ ಯೇಸು ಜನಿಸಿದರು. ಮಧ್ಯರಾತ್ರಿ ದೇವಪುತ್ರ ಯೇಸು ಜನಿಸಿದರು.
ಇರುವಾಗ ದಿನಗಳು ತಿಂಗಳುಗಳು ಕಳೆದವು. ನಂತರ ಅಲ್ಲಿ ಆ ಒಂದು ಜನರಲ್ಲಿ ಒಬ್ಬಾತನು ಬಂದು ಧೈರ್ಯದಿಂದ ಆತನನ್ನು ಕೇಳುತ್ತಾನೆ, ಅಯ್ಯ ಸ್ವಾಮಿ, ನೀನೊಬ್ಬ ಹುಟ್ಟು ಕುರುಡ, ನಿನಗೆ ಕಣ್ಣು ಕಾಣುವುದಿಲ್ಲ, ಆದರೂ ನೀನು ಈ ಬೀದಿಯನ್ನು ಹತ್ತಿಕೊಂಡು ಯಾಕೆ ಭಿಕ್ಷೆ ಬೇಡುತ್ತಿ ಎಂದಾಗ ಆತ ಹುಟ್ಟು ಕುರುಡ ನುಡಿಯುತ್ತಾನೆ, ಹೌದು ಸ್ವಾಮಿ, ನಾನೊಬ್ಬ ಹುಟ್ಟು ಕುರುಡ, ಏತಕ್ಕಾಗಿ ನಾನು ಈ ಬೀದಿಯನ್ನು ಹಚ್ಚುತ್ತೇನೆ ಎಂದು ಆತ ಹೇಳಿದಾಗ ಮರು ಉತ್ತರ ನೀಡುತ್ತಾನೆ, ಈ ಒಂದು ದಾರಿಯ ಮಧ್ಯೆ ಹೋಗುವಂತ ಜನರಿಗೆ ನಾನು ಬೆಳಕಾಗಬೇಕು, ಬೆಳಕನ್ನು ತೋರಬೇಕು ಎಂಬ ಒಂದು ಆಸೆ ನನ್ನಲ್ಲಿದೆ. ನಾನು ಅಂಧಕಾರ ಜೀವನದಲ್ಲಿ ನಾನು ನೆನೆದರೂ ಸಹ ಪರರು ಬೆಳಕಿನಲ್ಲಿ ನಡೆಯಬೇಕೆನ್ನುವ ಒಂದು ಆಸೆ ಆತನಲ್ಲಿರುತ್ತದೆ ಎಂಬುದನ್ನು ತನ್ನ ಆಸೆಯನ್ನು ಆತ ವ್ಯಕ್ತಪಡಿಸಿದ.
ಇಂದು ನಾನು ಮತ್ತು ನೀವೆಲ್ಲರೂ ಇಂದು ಬೆಳಕಿನ ಹಬ್ಬವನ್ನು ಆಚರಿಸುತ್ತಿರುವಾಗ, ಅಂದರೆ ಮೂರು ರಾಯರ ಹಬ್ಬವನ್ನು ಆಚರಿಸುತ್ತಿರುವಾಗ, ಅದರ ಹಿನ್ನೆಲೆಯನ್ನು ನಾವು ನೋಡಿದ್ದೇ ಆದರೆ ಬೆಳಕು. ಯಾವಾಗ ನಾವು ಪ್ರಭು ಯೇಸು ಕ್ರಿಸ್ತರನ್ನು ಬೆಳಕೆಂದು ನಮ್ಮ ಜೀವನದಲ್ಲಿ ನಾವು ಸ್ವೀಕರಿಸುತ್ತೇವೋ ಆಗ ನಮ್ಮ ಮನಗಳಾಗಲಿ ಮನೆಗಳಾಗಲಿ ಬೆಳಕಿನಿಂದ ಪ್ರಜ್ವಲಿಸುತ್ತವೆ ಎಂಬುದನ್ನು ತತ್ವಜ್ಞಾನಿಗಳು ನುಡಿಯುತ್ತಾರೆ. ಅಂದು ಮೂರು ರಾಯರಿಗೆ ಪ್ರಭು ಯೇಸು ಕ್ರಿಸ್ತರು ಕಾಣಲಿಲ್ಲ. ಅದಕ್ಕಿಂತ ಮುಂಚಿತವಾಗಿ ಮೂರು ರಾಯರಿಗೆ ಮೊದಲು ಕಂಡಿದ್ದು ಒಂದು ಬೆಳಕು. ಆ ಬೆಳಕನ್ನು ನಕ್ಷತ್ರದ ಮೂಲಕ ಬೆಳಕನ್ನು ಕಂಡಂತ ಮೂರು ರಾಯರು ಅವರನ್ನು ಆ ಒಂದು ಬೆಳಕನ್ನು ಹಿಂಬಾಲಿಸಿದರು, ಪ್ರಭು ಯೇಸು ಕ್ರಿಸ್ತರನ್ನು ಕಂಡರು. ಅದುವೇ ಆಗಿದೆ ಪ್ರಭು ಯೇಸು ಕ್ರಿಸ್ತರ ದೈವಿ ದರ್ಶನದ ಹಬ್ಬ. ಅಂದು ಹಳೆಯ ಒಂದು ಕಾಲದಲ್ಲಿ ಒಂದು ಹಾಡಿತ್ತು, ರಾಯರು ಬಂದರು ಮಾವನ ಮನೆಗೆ ರಾತ್ರಿಯಾಗಿತ್ತು ಅಂತ. ಆ ಒಂದು ಹಾಡಿನ ಹಿನ್ನೆಲೆಯನ್ನು ನಾವು ಅವಲೋಕಿಸಿ ನೋಡಿದಾಗ ರಾಯರು ಎಂದರೆ ನಮ್ಮ ಮನೆಗೆ ಬರುವಂತ ಬೀಗರುಗಳು ಅವರಾಗಿದ್ದರು, ನಮ್ಮ ಮನೆಗೆ ಬರುವಂತ ಸಂಬಂಧಿಕರು ಅವರಾಗಿದ್ದರು, ನಮ್ಮ ಮನೆಗೆ ಬರುವಂತ ನಮ್ಮ ಹೆತ್ತವರಾಗಲಿ ಮತ್ತು ಹೆತ್ತು ಹೊತ್ತವರಾಗಲಿ ಬರುವಂತ ಒಂದು ಪದ್ಧತಿ, ಅವರನ್ನು ನಾವು ರಾಯರುಗಳೆಂದು ಕರೆಯುತ್ತಿದ್ದೆವು. ರಾಯರುಗಳು ಕೇವಲ ತಮ್ಮ ಬೀಗರ ಮನೆಗಾಗಲಿ, ಹೆತ್ತವರ ಮನೆಗಾಗಲಿ, ಸಂಬಂಧಿಕರ ಮನೆಗಾಗಲಿ, ಮಗಳ ಮನೆಗಾಗಲಿ ಅವರು ಬರೀ ಕೈಯಲ್ಲಿ ಬರುತ್ತಿದ್ದಿಲ್ಲ. ಬದಲಾಗಿ ಕೊಡುಗೆಗಳನ್ನು ಮತ್ತು ಉಡುಗೆಗಳನ್ನು ಅವರು ಎತ್ತುಕೊಂಡು ಬರುತ್ತಿದ್ದರು. ಉದಾಹರಣೆಯಾಗಿ ಹಣ್ಣುಗಳನ್ನು, ಹಂಪಲುಗಳ ಹಂಪಲುಗಳನ್ನು ಅಥವಾ ಇನ್ನಿತರ ಬೆಲೆ ಬಾಳುವಂತಹ ವಸ್ತುಗಳನ್ನು ತೆಗೆದುಕೊಂಡು ಹೋಗಿ ತಮ್ಮ ಒಂದು ಸಂತೋಷವನ್ನು ಅವರು ವ್ಯಕ್ತಪಡಿಸುತ್ತಿದ್ದರು. ಪ್ರಿಯರೇ, ಇಂದು ಈ ಒಂದು ಮುದ್ಗಲ್ ಧರ್ಮ ಕೇಂದ್ರದಲ್ಲಿ ಇಂದು ಮೂರು ರಾಯರ ಹಬ್ಬವನ್ನು ಆಚರಿಸುತ್ತಿರುವಾಗ ಮೂರು ರಾಯರ ಹಬ್ಬವು ನಮಗೆ ಒಂದು ಬೆಳಕಿನ ಮುಖಾಂತರ ಮೂರು ರೀತಿಯಾದಂತಹ ಸಂಬಂಧವನ್ನು ಅದು ನಮಗೆ ಸೂಚಿಸುತ್ತದೆ. ಆಗಿನ ರಾಯರು ತಮ್ಮ ಹಣ್ಣು ಹಂಪಲುಗಳನ್ನು ಕೊಡುವುದರ ಮುಖಾಂತರ ತಮ್ಮ ಪ್ರೀತಿ ಎಂಬ ಸಂಬಂಧವನ್ನು ಯಾವ ರೀತಿಯಾಗಿ ಹೆಚ್ಚಿಸಿದರೋ, ಇಂದು ಅದೇ ಮೂರು ರಾಯರು ಪ್ರಭು ಯೇಸು ಕ್ರಿಸ್ತರ ದರ್ಶನವನ್ನು ಪಡೆದಾಗ ಅವರು ನೀಡುವಂತಹ ಮೂರು ಕೊಡುಗೆಗಳು ಮೂರು ರೀತಿಯಾದಂತಹ ಸಂಬಂಧವನ್ನು ನಮಗೆ ಸೂಚಿಸುತ್ತವೆ. ಮೊದಲನೆಯ ಸಂಬಂಧ ರಕ್ತ ಸಂಬಂಧ. ಇಲ್ಲಿ ನಮ್ಮ ಮುದ್ಗಲ್ ಈ ಒಂದು ಪಟ್ಟಣದಲ್ಲಿ ನಮ್ಮ ನಾವು ಕ್ರೈಸ್ತ ಜನರು ಮತ್ತು ಇನ್ನಿತರ ಜನರು ಸೇರಿ ಅನೇಕ ರೀತಿಯಾದಂತಹ ಹಬ್ಬ ಹರಿದಿನಗಳನ್ನು ನಾವು ಆಚರಿಸುತ್ತೇವೆ. ಉದಾಹರಣೆಯಾಗಿ ನಮ್ಮ ಮುಸ್ಲಿಂ ಬಾಂಧವರು ಮೊಹರಂ ಹಬ್ಬವನ್ನು ಆಚರಿಸುತ್ತಾರೆ. ನಮ್ಮ ಹಿಂದೂ ಬಾಂಧವರು ಇಲ್ಲಿರುವಂತಹ ನೀಲಕಂಠೇಶ್ವರ ಗುಡಿಯಲ್ಲಿ ಹಬ್ಬವನ್ನು ಮತ್ತು ಅಥವಾ ಗಣೇಶ ಚತುರ್ಥಿಯ ಹಬ್ಬವನ್ನು ಆಚರಿಸುವ ಮುಖಾಂತರ ತಮ್ಮ ಸಂಬಂಧದ ಬಾಂಧವ್ಯವನ್ನು ಅವರು ರೂಪಿಸಿಕೊಳ್ಳುತ್ತಾರೆ.
ಆಗಿತ್ತು ಇವತ್ತಿನ H T V news Kannada, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.